ಆದರೆ ಕೆಲಸಕ್ಕೆ ನೀವು ಮತ್ತೆ ನೀವು ಏನೆಲ್ಲ ಹೇಳ್ಬೇಡಿ ವಾಯ್. ಈ ವರ್ಷ ಅಂತೂ ಉಂಟೆ ಗ್ರಾಚಾರ. ಅದಲ್ಲ ಸ್ವಾಮಿ,
ನೋಡುವ ಯೋಗ ಹೇಗುಂಟು ಹಾಗಾಗ್ತದಲ್ಲ.
ಅಲ್ಲ, ಯೋಗ ಮತ್ತು ಭಾಗ್ಯ ಎರಡು ಕೂಡ್ ಬಂದದ್ರಿಂದಲೇ ನಾವೆಲ್ಲ ಒಟ್ಟಿಗಾದದ್ದು ಅಂತೇಳಿ ನಮ್ಗೆ ಗೊತ್ತುಂಟು. ಆ ಮಟ್ಟಿಗೆ ನಾವು ಗಟ್ಟಿಯು, ನೀವು ಇರುವಾಗ ನಾವು ಗಟ್ಟಿಯೇ. ಏ ಶಂಕರನೇ, ನನ್ನ ಪರಿಸ್ಥಿತಿ ಈಗೂ ಬಂತೆ. ನಾನು
ಇನ್ನೊಂದಿನ ಕಳಿ ಎಲ್ಲಿಗೆ ಬರ್ತದಂತ ಹೇಳಲಿಕ್ಕೆ ಬರುವುದಿಲ್ಲ.
ಪ್ರಿಯ.
ಯಾಕೆಂದ್ರೆ ನಮ್ಮಲ್ಲೊಬ್ಬ ಇದ್ದ, ಅವನಿಗೂ ಒಬ್ಬನೇ ಮಾತಾಡುವ ಚಟ ಅವನಿಗೆ. ನೀನು ಅಲ್ಲಿ ಬಂದು ಒಬ್ಬನೇ ಮಾತಾಡ್ತಾ ಇದ್ದೀಯಲ್ಲ, ಆ ಲೆಕ್ಕದಲ್ಲಿ ಇಬ್ಬರಿಗೂ ತಾಗಿದ್ರೆ ಸರಿ ಆಗ್ಬೋದು. ಯಾಕೆಂದ್ರೆ ಈಗ ನಿಮ್ಮ ಸಾಲಿನವರಿಗೆ ಹಾಗೆ ಕೊನೆಯ ಮಾತು ನಿಮ್ಮದೇ ಆಗಬೇಕು, ಪ್ರಥಮ ಮಾತು ನಿಮ್ಮದೇ ಆಗಬೇಕು. ಎಲ್ಲರೂ ಹೋದ್ಮೇಲೆ ನೀವು ಮಾತಾಡ್ಕೊಂಡು ಕೊನೆ ಹೋಗುದು ನೀವು. ಯಾವ ಜಾತಿಯವರು ನೀವೆಲ್ಲ ಮಾರಾಯ?
ನೀವು ಎಲ್ಲಿ ಹೋದ್ರು ನಮ್ಮನ್ನು ಹೊಂಡಕ್ಕಾಗ್ಲಿಕ್ಕೆ ನೋಡುದು.
ನೀ ಇರು, ಅದಕ್ಕೆ ನಾಳೆ ಮತ್ತೊಬ್ಬರು ಇದ್ದಾರೋ.
ಇರ್ಲಿ ಇರ್ಲಿ, ಅಲ್ಲ ಹೋದಲ್ಲ ನಮ್ಮ ಮದುವೆ ಕಾರಣ ಉಂಟು.
ನಿನಗೆ ನಾಳೆಯಿಂದ ವಿಶೇಷ ಹೆಸರಿಡ್ತಾರೆ ಅವರು, ನಿನ್ ಕರೆಯುವುದೇ ಬೇರೆ.
ಹೌದಲ್ಲ? ಓಯ್, ಯಾರ ಮನೆಯಲ್ಲಾದರೂ ಕೆಲಸ ಮಾಡಬಹುದು.
ಹ್ಮ್ ಹ್ಮ್
ಈ ಹೆಂಗಸರ ಆಡಳಿತ ಉಂಟು ನೋಡಿ, ಅಲ್ಲಿ ಕೆಲಸಕ್ಕೆ ನಾವು ನಮ್ಗೆ ಯೋಗ್ಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಗೊತ್ತುಂಟ? ಎಷ್ಟೊತ್ತಿಗೆ ನೆನಪಾಗ್ಲಿ, ಯಾವ ಕೆಲಸ ಆಗ್ಲಿ, ಯಾವಲ್ಲಿ ಅಂದ್ರು ನಾವು ಬರುವುದೇ ತಡ.
ಹ್ಮ್
ನಮಗೆ ಬ್ಯಾಡದಿದ್ದೆಲ್ಲ ಕಳುವುದೇ ಅವರು. ಈಗ ನೋಡಿ, ಜವಾಬ್ದಾರಿಯಲ್ಲಿ ಉಂಟು ಅಂತೇಳಿ ನಾವು ಈಗ ಇವತ್ತಿನ ಕೆಲಸ ಒಳ್ಳೆ ಬಿಗು ಉಂಟು ಬಿಡಿ.
ಹ್ಮ್ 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 ಹ್ಮ್
ಯಾಕೆ ಹೇಳಿ? ಈಗ ನೋಡಿ, ಒಂದು ಯಜಮಾನಿಕೆ ನಂದು ಇವತ್ತು.
ಹ್ಮ್ ಹ್ಮ್
ನಾನು ಈಗ ಮದುವೆಯಾಗುವ ಗಂಡನ ಮನೆ, ಗಂಡು ಮನೆಗೆ ಹೋಗುವುದು ನಾನು.
ಹಾಂ ಹಾಂ ಹಾಂ
ಅಲ್ಲಿ ಹೋಗಿ ಅವನನ್ನು ಒಪ್ಪಿಸಿ ಇವರಿಗೆ ಮದುವೆ ಮಾಡಿಸುವುದು, ಇದೆಲ್ಲ ಸಾಮಾನ್ಯರ ಹತ್ರ ಆಗ್ತದ?
ಹಾಂ ಹಾಂ. ಒಂದು ತಂದೆ ಮಾಡುವ ಕೆಲಸ.
ನೋಡುವ. ಹೋಯ್ ಮತ್ತೆ ಅಲ್ಲ, ಈ ಹೋಯ್ ನೀವು ದೊಡ್ಡ ಕೇಳಬೇಡಿ, ಅಪಾರ್ಥ ಆಗೋಗ್ತದೆ. ಅವ್ರ ಯಜಮಾನ್ರು ಇಲ್ಲಿಲ್ಲ ಅಂತೇಳಿ ನನ್ನ ಇರಿಸ್ಕೊಂಡಿದ್ದು ಹೌದು ಹೌದು. ಆದರೆ ಕೆಲಸಕ್ಕೆ ನೀವು ಮತ್ತೆ ನೀವು ಏನೆಲ್ಲ ಹೇಳ್ಬೇಡಿ ಹೋಯ್. ಈ ವರ್ಷ ಅಂತೂ ಉಂಟೆ ಗ್ರಾಚಾರ. ಅದಲ್ಲ ಸ್ವಾಮಿ,
ನೋಡುವ ಯೋಗ ಹೇಗುಂಟು ಹಾಗಾಗ್ತದಲ್ಲ.
ಅಲ್ಲ, ಯೋಗ ಮತ್ತು ಭಾಗ್ಯ ಎರಡು ಕೂಡ್ ಬಂದದ್ರಿಂದಲೇ ನಾವೆಲ್ಲ ಒಟ್ಟಿಗಾದದ್ದು ಅಂತೇಳಿ ನಮ್ಗೆ ಗೊತ್ತುಂಟು.
ಹ್ಮ್
ಆ ಮಟ್ಟಿಗೆ ನಾವು ಗಟ್ಟಿಯು, ನೀವು ಇರುವಾಗ ನಾವು ಗಟ್ಟಿಯೇ ಬಿಡಿ.
ಹ್ಮ್ ಬಿಡು.
ಹೋಯ್, ಈಗ ಸಮಸ್ಯೆ ಮತ್ತೆ ಎಂತದಲ್ಲ ಹೋಯ್, ಪಾಂಕಾಳಕ್ಕೆ ಹೋಗುದಂದ್ರೆ ಎಂತ ಸಾಮಾನ್ಯದ ಕೆಲಸ?
ಯಾವುದು? ಪಾತಾಳ ಪಾತಾಳ.
ಅದೇ ಅದೇ, ಅಲ್ಲಿಗೆ ಹೋಗುದಂದ್ರೆ ಸಾಮಾನ್ಯದ ಕೆಲಸವಾ?
ಹಾಂ
ಯಾವ ರೂಪದಲ್ಲಿ ಹೋಗ್ಬೇಕಂತ ಮತ್ತೆ ನಾವೆಲ್ಲ ಬಿಲ ತೆಗೆದು ಹೋಗ್ಲಿಕ್ಕುಂಟ?
ಹಾಂ
ನಾವೇನಾದ್ರೂ ಹೋಗ್ಬೇಕು ಅಂತ ಹೇಳಾದ್ರೆ ಮೈಕದಲ್ಲೇ ಹೋಗ್ಬೇಕು ಅಲ್ವಾ?
ಹಾಂ. ಅಣಿಮಾದಿ 19 ಸಿದ್ಧಿ ಅಲ್ಲ?
ಅದೇ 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 ಅದೇ, ಅದು ಸಿದ್ಧಿ ಹಿಡ್ಕೊಂಡೇ ಹೋಗುವುದು ನಾವು.
ಎಷ್ಟವ ಅಣಿಮಾದಿ ಎಷ್ಟು ಸಿದ್ಧಿ ಅದು?
ಅದು 64 ಉಂಟು.
ಅಷ್ಟಾಗಿತ್ತು.
19 ಆಗಿದೆ.
ಇದು ನಾವು ಹೆಚ್ಚು ಮಾಡಿದ್ದೇವೆ ಓಯ್, ನಮಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೇವೆ ನಾವು. ನಿಮ್ದು ಎಷ್ಟು? 8ಯಾ?
ಎಷ್ಟು ನಿಂಗೆ ಹೆಚ್ಚು ಮಾಡುವ.
ನಮ್ಮೊಟ್ಟಿಗೆ ಬನ್ನಿ, 18 ಮಾಡ್ಕೊಡ್ತೇನೆ.
ಹೌದು ಹೌದು.
ತಡ ಮಾಡುವುದಿಲ್ಲ, ನೇರ ಪಾಂಕಾಳಕ್ಕೆ.
ಪಾತಾಳದ ಅಧಿಕಾರಿ ವಿದ್ಯುನ್ಮಾಲಿ ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ. ಬಹಳ ಕೆಳಗೆ ನಾವಿದ್ದವರು ಮೇಲೆ ಹೋಗಬೇಕೆಂಬುದಾಗಿ ಬಹಳ ಕಾಲದ ಯೋಚನೆ. ಹೋಯ್ ಮೇಲೆ ಅಂದ್ರೆ ಎಲ್ಲಿಗೆ?
ಹಾ, ಮೇಲ್ಮಟ್ಟ ದೇವಲೋಕ.
ಆ ಸ್ವರ್ಗಧಾಮವನ್ನು ಹೇಗಾದರೂ ಮಾಡಿ ಸೂರೆಗೊಳ್ಳಬೇಕು, ದೇವಲೋಕದ ಅಧಿಕಾರಿಯಾಗಿ ನಾನೇ ಮೆರೆಯಬೇಕೆಂಬಂತ ಯೋಚನೆ ಇತ್ತು. ನನ್ನ ಹಂಬಲಕ್ಕೆ ಬೆಂಬಲವಾಗಿ ಯಾರೂ ಇಲ್ಲ. ಇಂದಲ್ಲ ನಾಳೆಯಾದರೂ ಆ ಕಾಲ ಸಿಕ್ಕೀತು ಎಂಬಂತ ವಿಶ್ವಾಸದಲ್ಲಿ ಆಡಳಿತವನ್ನು ನಡೆಸುತ್ತಾ ಇದ್ದವ ನಾನು. ಎಂದಿನಂತೆ ಸಭೆಯನ್ನು ಕೊಟ್ಟಿದ್ದೇನೆ, ವಿಶೇಷ ಇದ್ದು ಬರಲಿ.
ಓಯ್, ನಾವು ಅಲ್ಲಿಂದ ನೇರ ಇಲ್ಲಿಗೆ ಬಂದದ್ದು ಹೌದು. ಇದು ಪಾಂಕಾಳವೇ ಹೌದು ಅಲ್ವೋ ಅಂತೇಳಿ ಅನುಮಾನ ನಮ್ಗೆ. ಯಾಕೆ ಹೇಳಿ? ಜಾಗ ಹೊಸ್ತಲ್ಲ, ಹಾಗಂತ ಯಾರಲ್ಲಿ ಕೇಳುವುದು ಮಾರೇ? ಸಮಸ್ಯೆ ಅದೇ. ಯಾರಾದರೂ ಒಬ್ಬ ಸಿಕ್ಕಿದ್ರೆ ಅವನಲ್ಲಿ ನಾನು ಹೋಗುವಂತ ಕೆಲಸದ ದಾರಿ ಉಂಟಲ್ಲ, ಕೇಳಬಹುದಿತ್ತಲ್ಲ. ಇಲ್ಲೊಬ್ರು ಇದ್ದಾರೆ, ಇವರಲ್ಲಿ ವಿಷಯ ಕೇಳಿದ್ರೆ ಎಲ್ಲ ಗೊತ್ತಾಗ್ತದೆ. ಓಯ್ ಓಯ್ ಓಯ್, ಏನು ಮರ್ರೆ ಕೆಪ್ರ ಹತ್ರ ಬಂದ ನಾನು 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 ಯಪ್ಪ, ಅಭಿನಯ. ಓ, ನಾ ಯಾರು? ಕುಡಿಯಬೇಕಾ? ಯಾಕೆ ಬಂದೆ ಅಂತ ನೀವು ಕೈ ಹಾಕಿ ಮಾಡಬೇಡಿ, ನನಗೆ ಸಿಟ್ಟು ಬರ್ತದೆ. ನಾನು ಯಾರು, ಎಲ್ಲಿಂದ ಬಂದದ್ದ? ಅಯ್ಯೋ ದೇವ್ರೆ, ಹತ್ರ ನಿಂತ್ರೆ ಅಪಾಯ ಉಂಟು. ಇವರು ಸೂಜಿ ಸುಚ್ಚದಾಗೆ ಚುಚ್ಚೋದು. ಏ ಶಂಕರ್ನೇ, ನನ್ನ ಪರಿಸ್ಥಿತಿ ಇಲ್ಲಿಗೂ ಬಂತೆ. ನಾನು
ಇನ್ನೊಂದಿನ ಕಳಿ ಎಲ್ಲಿಗೆ ಬರ್ತದಂತ ಹೇಳಲಿಕ್ಕೆ ಬರುವುದಿಲ್ಲ.
ಕೈಯ.
ಯಾಕೆಂದ್ರೆ ನಮ್ಮಲ್ಲೊಬ್ಬ ಇದ್ದ, ಅವನಿಗೂ ಒಬ್ಬನೇ ಮಾತಾಡುವ ಚಟ ಅವನಿಗೆ. ನೀನು ಅಲ್ಲಿ ಬಂದು ಒಬ್ಬನೇ ಮಾತಾಡ್ತಾ ಇದ್ದೀಯಲ್ಲ, ಆ ಲೆಕ್ಕದಲ್ಲಿ ಇಬ್ಬರಿಗೂ ತಾಗಿದ್ ಸರಿ ಆಗ್ಬೋದು. ಯಾಕೆಂದ್ರೆ ಈಗ ನಿಮ್ಮ ಸಾಲಿನವರಿಗೆ ಹಾಗೆ ಕೊನೆಯ ಮಾತು ನಿಮ್ಮದೇ ಆಗಬೇಕು, ಪ್ರಥಮ ಮಾತು ನಿಮ್ಮದೇ ಆಗಬೇಕು. ಎಲ್ಲರೂ ಹೋದ್ಮೇಲೆ ನೀವು ಮಾತಾಡ್ಕೊಂಡು ಕೊನೆ ಹೋಗುದು ನೀವು. ಯಾವ ಜಾತಿಯವರು ನೀವೆಲ್ಲ ಮಾರಾಯ?
ನಾವ ಅಯ್ಯೋ ದೇವ್ರೆ, ನಿಮಗೆ ಗೊತ್ತಿಲ್ಲ.
ಅಲ್ಲ, ನೀ ಕೇಳಿದೆಯಲ್ಲ, ಏನ್ ಕೇಳಿದೆ ಮೊದಲು?
ನಾ ಯಾರು ಅಂತ ಹೇಳಿ ಕೇಳಿ.
ಯಾರು ಅಂತ ಕೇಳಲೇ ಇಲ್ಲ ನೀನು. ಹಾ, ಏನ್ ಕೇಳಿದೆ ನೆನಪು ಮಾಡ್ಕೊ.
ಮತ್ತೆಂತ ಕೇಳಿದ್ದು?
ನಾ ಕೇಳಿದ್ದೇನೆ ಗೊತ್ತುಂಟಾ? ನೀನು ಏನು ಅಂತ ಕೇಳಿದೆ ನಾನು.
ಓ, ಇದು
ಅದಕ್ಕೂ ಮೊದಲು ನೀನು ಏನ್ ಹೇಳಿದ್ದೆ?
ನಾನು ನಿಮ್ಮನ್ನು ಮಾತಾಡ್ಸಿದ್ದು ಹೋ ಎಂದದ್ದಷ್ಟೇ.
ಹಾ. ಹಾ.
ನಿಮ್ಗೆ ಅಷ್ಟಕ್ಕೆ ಇಷ್ಟ ಆಗ್ತಲ್ಲ ಇದು.
ಹಾ, ಅಷ್ಟಕ್ಕಲ್ಲ, ಇದು ಕಡಿಮೆ.
ಹೌದಾ?
ಹಾ,
ಮತ್ತು ಹೆಚ್ಚುಂಟು.
ಹೆಚ್ಚಾದ್ರೆ ನೀ ಚಟ್ನಿ ಆಗ್ತೀಯ ಅಷ್ಟೇ.
ಇರ್ಲಿ ಬಿಡಿ, ನಾವು ಚಟ್ನಿ ಆಗುವುದು ಆಮೇಲೆ.
ಏನು
ನಾವು ಇಲ್ಲಿ ಬಂದು ಕಾರಣ ಬೇರೆ ಉಂಟು.
ಏನು ಸಮಸ್ಯೆಯ?
ನಾವೊಂದು ಸಮಸ್ಯೆಯಲ್ಲಿದ್ದೇವೆ. ನೀವು ಹೆಚ್ಚು ಕಡಿಮೆ ಎಲ್ಲ ಮಾತಾಡಬೇಡಿ.
ಏನು ಸಮಸ್ಯೆಯಪ್ಪ?
ನಾವು ನಿಮ್ಮಲ್ಲಿ ಮಾತಾಡ್ಲಿಕ್ಕೆ ಬಂದದ್ದೇ ಅಲ್ಲ.
ಹೌದಾ?
ನಾವು ಮಾತನಾಡುವ ಜನ ಬೇರಿದ್ದಾರೆ.
ನಿಮಗೇನಾಗಬೇಕಿತ್ತು?
ಇದು ಸತ್ಯ ಹೇಳಿ. ಹಾ, ನಿಮ್ಮಲ್ಲಿ
ನಂಗೆ ಸುಳ್ಳು ಹೇಳುವ ಅಭ್ಯಾಸ ಉಂಟು ಅಂತ ಯಾರು ಹೇಳಿದ್ದಾರೆ?
ಅಲ್ಲ ಅಲ್ಲ, ನೀವು ಹೇಳಿದ್ದು ನಮ್ಗೆ.
ಹಾ,
ನಾವು ಇಲ್ಲಿಗೆ ಬಂದದ್ದು ಹೊಸ್ತಲ್ಲ, ಹಾಗಾಗಿ.
ಸತ್ಯ ಹೇಳು ಅಂತ ಹೇಳುವಲ್ಲಿ ಮೊದಲೆಲ್ಲ ಸುಳ್ಳು ಹೇಳಿದ ಘಟನೆ ಇರಬೇಕಾಗ್ತದೆ.
ಅಲ್ಲ, ನೀವು ಅದೇ ಯಾಕೆ ತಾಕ್ಸ್ಕೊಂಡ್ರಿ?
ತಾಕ್ಸ್ಕೊಳ್ಳುದಿಲ್ಲ, ನೀನು ತಾಕ್ಸ್ಕೊಂಡು ಹೇಳ್ತೀಯ.
ಅಲ್ಲಲ್ಲ, ನೀವು ತಾಗಿಸ್ಕೊಳ್ಬೇಡಿ, ನೀವು ಸತ್ಯವಂತರು. ಇದು ಪಾಂಕಾಳ ಅಂದ್ರೆ ಆ ಕಡೆಯಾ?
ಮುಗಿತಲ್ಲ ಮತ್ತೆಂತದ್ದು?
ಏ ಇಲ್ಲ, ಕೇಳುವುದುಂಟಪ್ಪ.
ಹಾ ಹಾ,
ಪಾಂಕಾಳ ಇಲ್ಲ.
ಈ ಕಡೆಗೆ.
ಬೇಡ ಬಿಡಿ, ಪಾಂಕಾಳ ಎಲ್ಲ ಆಯ್ತು. ಅಲ್ಲೊಬ್ಬ ಉದ್ನಿ ಬೇಳೆ ಅಂತ ಇದ್ನಂತಲ್ಲ, ಅವ ಆಚೆಲಿದ್ನ ಪಾಪ. ನಾವು ಮಳ್ಳವ, ಅವ ಒಳಗಡೆನೇ ಇರುವುದು, ಹೊರಗೆ ಬೀಳುದಿಲ್ವಾ?
ಇಲ್ಲ ಇಲ್ಲ, ಉದ್ದಿನ ಬೇಳೆ ಹೊರಗೆ ಬೀಳುವುದಿಲ್ಲ, ಅದು ಹುಡಿಯಾಗಿ ಬೀಳ್ತದೆ.
ನಾವು ಅಯ್ಯೋ ದೇವ್ರೇ, ನಮ್ಮ ಓ ಅದಲ್ಲ, ಉದ್ದ ಅವ ಭಯಂಕರ.
ಅವ ಭಯಂಕರ ಇರ್ಬೋದು. ಯಾರವ ಉದ್ದಿನ ಬೇಳೆ?
ಅವ್ರು ಪಾಂಕಾಳ ಒಂದು ಅಧಿಪತಿ.
ಅದು 14 ಲೋಕ ಉಂಟು, ನೀನು ಹೇಳಿದ್ದು 15ನೇದು. ಅಲ್ಲಿ ನಿನ್ನ ಹೊರತು ಮತ್ತೆ ಯಾರು ಹೋಗುದಿಲ್ಲ ಪಾಂಕಾಳಕ್ಕೆ. ಅಲ್ಲಿ ರೋಹಿಣಿ ಹೇಳಿದ್ದು. ಹಾಗಾಗಿ ನೀವು ಹೋಗ್ಬಾ, ಈ ದಾರಿ ಇದೆ.
ನಿಲ್ಲಿ, ಅದು ಆ ಕಡೆ
ಹಾ, ಉದ್ದಿನ ಬೇಳೆ, ಪಾನ್ಕಾಳ,
ಈ ಕಡೆ ಇದ್ಯಾವುದು?
ಪಾತಾಳ.
ಅತ್ತೆ ತಕೊಳ್ಳಿ.
ಆ
ಅದೇ
ಇಲ್ಲಿ ನೀನು ಹೇಳಿದವರಿಲ್ಲ. ಉದ್ದಿನ ಬೇಳೆ ಅದು ಕಡಿಯೋ ಅಥವಾ ಇಳಿಯುದು?
ಅದು ಹೇಳಿದ್ದೆ ಅಲ್ಲ, ಅಲ್ಲಿ ದೊರೆ.
ಹಾ, ಉದ್ದಿನ ಬೇಳೆ ದೊರೆ ಇಲ್ಲೇ.
ಅಯ್ಯೋ ದೇವ್ರೆ, ಅವನ ಬಗ್ಗೆ ಅಲ್ಲಿ ಮೇಲೆ ಪ್ರಚಾರವೇ ಪ್ರಚಾರ.
ಓ, ಅವನ ಬಗ್ಗೆ ಎಷ್ಟು ಇರಲಿ, ಅವನು ಇಲ್ಲಿಲ್ಲ ಅಂತ.
ಅವ ಎಲ್ಲೋದ ಇವತ್ತು?
ಇವತ್ತಲ್ಲ, ಯಾವತ್ತೂ ಇಲ್ಲ.
ಅಯ್ಯೋ ದೇವ್ರೆ, ಇಲ್ಲಿಗೆ ಒಡೆಯ ಅವ ಅಂತ ಹೇಳುವುದು.
ವಿದ್ಯುನ್ಮಾಲಿ
ತಕೊಳ್ಳಿ ಅವನ ವಿಷಯ.
ನೀನ್ ಕೊಟ್ಟರು ತಕೊಳ್ಳೋದಿಲ್ಲ
ಅಲ್ಲ, ವಿಷಯ ತಕೊಳ್ಳಿ ಅಂತ ಹೇಳಿ ಅವರ ವಿಷಯವೇ ಕೇಳಿದ್ದು ನಾನು.
ಹಾಗೆ. ಅವ್ರ ವಿಷಯ ನಮ್ಮಲ್ಲಿ ಹೇಳ್ಬೇಡ, ನನಗೂ ಅವರಿಗೂ ಆಗುದಿಲ್ಲ.
ಯಾರಿಗೆ?
ನನಗೂ ವಿದ್ಯುನ್ಮಾಲಿಗೂ ಆಗುದಿಲ್ಲ.
ಹೌದಾ?
ಹೌದು,
ಏ ಸುಳ್ಳಲ್ಲ, ಎಂತಾಯ್ತು ನಿಮ್ಗೆ ಅವರಿಗೆ?
ಅದು ಹೇಳಬೇಕಾದ್ದಿಲ್ಲ.
ಅಲ್ಲ, ನಮ್ಗೂ ಅವ್ರಿಗೆ.
ಹೇಳುವಂತ ಯಾವ ವಿರೋಧದ ವಿಷಯ ಇಲ್ಲ, ಆದ್ರೆ ನನಗೆ ಅವರಿಗೆ ಆಗುದಿಲ್ಲ.
ಹಾ, ನೀವು ಇಟ್ಟಿಟ್ಟು ಸಣ್ಣದಕ್ಕೆಲ್ಲ ಅಷ್ಟು ದೊಡ್ಡ ವಿಷಯ ತಕೊಳ್ಬಾರ್ದ್ರಿ. ಸಣ್ಣ ಸಣ್ಣದೆಲ್ಲ ದೊಡ್ಡ ಮಾಡ್ತೀವಿ ಮಾರ್ರೆ. ಎಂತ?
ಯಾರ? ನಾನೇ ವಿದ್ಯುನ್ಮಾಲಿ.
ಯಾವ ದೇವ್ರು?
ಅಲ್ಲ, ಜನರ ಪರಿಚಯ ಇಲ್ಲ, ಯಾಕೆ ಬರ್ತೀರೋ ನೀವೆಲ್ಲ?
ನಮಗೆ ಸತ್ಯಕ್ಕೆ ನೀವೇ ಅಂತೇಳಿ ಗೊತ್ತಾಗ್ಲಿಲ್ಲ.
ನಮಗೆ ಹೋದಲ್ಲೆಲ್ಲ ನಾನೇ ಅಂತ ಹೇಳ್ಕೊಂಡು ಅಭ್ಯಾಸವೂ ಇಲ್ಲ.
ಅಲ್ಲ, ನೀವು ಹೇಳ್ಬೇಕು ಅಂತೇಳಿ ಇಲ್ಲ ಬಿಡಿ.
ಹಾ,
ಯಾಕೆಂದ್ರೆ ಮೂರು ಲೋಕದಲ್ಲೂ ನಿಮ್ಮ ಪ್ರಚಾರ ಜೋರು.
ನೇರವಾಗಿ ಸಭೆಗೆ ಬಂದವ ನೀನು.
ಹೌದು ಒಡೆಯ.
ಸಿಂಹಾಸನದಲ್ಲಿ ನಾನು ಆಸೀನನಾದವ. ಯಾರೊಂದು ಗೊತ್ತಾಗುದಿಲ್ಲ ನಿನಗೆ? ಸಭೆ ಹೋಗಿ ಅಭ್ಯಾಸ ಇಲ್ಲ ನಿನಗೆ.
ನಮಗೆ ಸಭೆಗೆ ಹೋಗೋ ಅಭ್ಯಾಸ ಉಂಟು, ಇಲ್ಲಿ ಬಂದ ಅಭ್ಯಾಸ ಇಲ್ಲ.
ಸಂತೆಗೆ ಹೋಗಿ ಅಭ್ಯಾಸ ನಿನಗೆ, ಬಹುಶಃ ಸಂತೆಗೆ ಹೋಗಿ ಅಭ್ಯಾಸ.
ಇಲ್ಲಪ್ಪ, ಸಂತೆಲೆಲ್ಲ ಹೀಗ್ ಸಂತೆಯೊಳಗೆ ಹೀಗೆ ಕುಳಿತುಕೊಂಡಿದ್ರೆ ಮುಂದೆ ಏನಾದ್ರೂ ಇಟ್ಟುಕೊಳ್ತಿದ್ರು.
ಹಾ, ಹಾಗಿದ್ರೆ ಯಾರು ನೀನು? ಅದು ನಿಮಗೆ.
ಅದೇ. ಹಾಗಾಗಿ ನೀವು ಹೌದಲ್ವಾ?
ಹಾ,
ಹಾಗಾಗಿ ನಾನು ಬಂದದ್ದು ಎಲ್ಲಿಂದ?
ಎಲ್ಲಿಂದ ಯಾರು?
ಮೇಲಿಂದ ಬಂದದ್ದು.
ಓ, ಸತ್ಯಲೋಕದಿಂದ ಬಂದಯ್ಯ ನೀನು. ಏನು ಬ್ರಹ್ಮ ಕಳುಹಿ ಕೊಟ್ಲ?
ಅಯ್ಯೋ ದೇವ್ರೆ, ಅದಲ್ಲ
ಓ
ಒಡೆಯ, ನಾನು ಬಂದಿರುವುದು ಇಲ್ಲಿಂದಲ್ಲ, ಮೇಲಿಂದ ಬಂದದ್ದು.
ಓ, ಹೇಳ್ದಿಲ್ಲ ಮೇಲೆ ಅಂದ್ರೆ ಎಲ್ಲಿ?
ಅದು ಚೋಣಿತ.
ಚೋಣಿತ.
ಚೋಣಿತಾಪುರ.
ಅಲ್ಲ, ಚೌಗ್ನಿತ.
ಇಲ್ಲಪ್ಪ, ಅದು ಇವತ್ತು ಕೆಲವು ಕಡೆ ತಾಗಿಸ್ಕೊಂಡು ಆಯ್ತು
ಹಾ.
ಬರುವಾಗ.
ಹೌದಾ?
ಅದಲ್ಲ, ಚೋಣಿತ ಚೋಣಿತ.
ಹಾ. ಛೇ, ಶೋಣಿತಾಪುರ ಹಾಗೆ ಹೇಳಬೇಕು ನೀವು.
ನೀವು ಸದ್ಯಕ್ಕೆ ನೀವು ಹೌದಲ್ಲ, ಉದ್ದಕ್ಕಿರ್ಬೇಕು.
ಬರೇ ಗೆರೆ ಹಾಕೊಳ್ಳೋದಲ್ಲ, ಹೇಳುದು ಹಾಗೆ ಹೇಳ್ಬೇಕು. ಹಾ.
ಅಲ್ಲ, ನಮ್ಮ ಜಾತಿಯವರೆಲ್ಲ ಹೇಳುವುದು ಹಾಗೆ.
ಮತ್ತೆ
ಓಹೋ
ಇಷ್ಟು ಹೇಳಿಬಿಟ್ಟು ನೀ ಎಲ್ಲಿ ಮುಂದೆ ಹೇಳಬೇಕು ಅಂದಿಲ್ಲ, ನಮ್ಗೆ ಗೊತ್ತಾಗೋಗ್ತದೆ.
ಅಲ್ವಾ? ಮತ್ತೆ
ಒಂದೇ ಪಾತಾಳ, ಅದೆಲ್ಲ ಶೋಣಿತ, ಇಬ್ರು ಎರಡೇ ಕಡೆಯಿಂದ. ಓ ಅಂದ್ರೆ ಪಾತಾಳ, ಓ ಅಂದ್ರೆ ಶೋಣಿತ, ಅಷ್ಟೇ ವ್ಯತ್ಯಾಸ ಅದು.
ಎಲ್ಲಿ ಹೋದ್ರು ನಮ್ಮದೇ. ಹಾ, ನಿಮ್ಮ ಸ್ವರದಲ್ಲೇ ಎಲ್ಲ ಗೊತ್ತಾಗೋಗ್ತದೆ ಅಲ್ವಾ?
ಹಾ.
ಅಲ್ಲಿಂದ ಬಂದದ್ದು ಹೌದು
ಕ್ಷೇತ್ರ ಯಾವುದಂತ ಗೊತ್ತಾಗ್ಲಿಕ್ಕೆ ಅವರು ಪಾತ್ರ ನೋಡ್ರೆ ಗೊತ್ತಾಗ್ತದೆ ಇವ್ರು ಯಾವ ಕ್ಷೇತ್ರದವರು ಅಂತ.
ಅಲ್ವಾ?
ಇತ್ತೀಚೆಗೆ ಗೊತ್ತಾಗುದಿಲ್ಲ.
ಈ ಕೆಲವರೆಲ್ಲ ಯಾವ್ಯಾವ್ದೆಲ್ಲ ಮಾಡ್ಲಿಕ್ಕತ್ತಿದ್ದಾರೆ, ಯಾವ್ದು ಮಾಡ್ಬೇಕು ಅದು ಮಾಡುವುದಿಲ್ಲ, ಬೇಡದಿದ್ದೆಲ್ಲ ಮಾಡ್ಕೊಂಡು ಅವ್ರು ಯಾರು ಇವ್ರು ಯಾರು ಅಂತ ಗೊತ್ತಾಗುದಿಲ್ಲ.
ಅದು ನಿನ್ ನೋಡ್ರೆ ಗೊತ್ತಾಗ್ತದ ಬ್ಯಾಡದ್ ಮಾಡುವ ಅಂತ. ಹೇಳು ಹೇಳು ಹೇಳು.
ಪರಿಸ್ಥಿತಿ ಹಾಗುಂಟು ನಮ್ಮದು ಬಿಡಿ, ನಾವು ಯಾವ ಎಲ್ಲಿ ಹೋದ್ರು ಒಂದೇ.
ಹಾ.
ಅದಲ್ಲ, ಅಲ್ಲಿಂದ ಬರುವುದಕ್ಕೆ ಕಾರಣ ಬೇರೆ ಉಂಟು.
ಏನು ಅಲ್ಲಿಂದ ಊರು ಬಿಟ್ಟಿಯೋ?
ಅಲ್ಲಿಗೆ
ಅಲ್ಲಿ ನೀ ಯಾರು? ಅಲ್ಲಿ ನೀ ಏನು? ಇಲ್ಲಿ ಯಾಕೆ ಬಂದೆ? ನಿನ್ನನ್ನು ಯಾರು ತಳ್ಳಿದ್ದು ಅಥವಾ ನೀ ಇಳಿದಿದ್ದೋ?
ಓಹೋ, ನಮಗೆ ತಳ್ಳಿದ್ದಲ್ಲ, ನಮಗೆ ಕಳಿಸಿದ್ದು.
ಹಾ. ಬ್ಯಾಡ್ದದ್ದು ಮಾಡ್ಸತ್ತೇನಲ್ಲಿ.
ಇದು ಕೆಲವು ಕಡೆ ಎಲ್ಲ ಹಾಗೆ ಹಾಗೆ ಎಲ್ಲ ಸ್ಥಳ ಬಿಡುವರಿದ್ದಾರೆ.
ಹಾ.
ಬೇಡದಾಗಿದ್ದದ್ದು ಮಾಡ್ಕೊಳ್ಳುವುದು, ಬಿಡುವುದು ಅಲ್ಲಿಂದ.
ಮತ್ತೆ ನೀನು ಹಾಗೆ ಮಾಡು.
ಅದಲ್ಲಪ್ಪ, ನಾವು ಬೇಡದಾಗಿದ್ದದ್ದು ಮಾಡಿ ಬಂದದ್ದಲ್ಲ, ಉದ್ದೇಶಪೂರ್ವಕವಾಗಿ ಬಂದದ್ದು.
ಮತ್ತೇನು? ಹಾ. ಬೇಕಾಗಿದ್ದೊಂದು ಮಾಡಲಿಲ್ಲ.
ಅಂದ್ರೆ ಒಂದು ಆಗ್ಲಿಲ್ಲ ಅಂತ ಹೇಳುದ ನೀವು ನೋಡ್ಲೇ ಇಲ್ಲ.
ಹೇಳು, ಕೇಳು. ಹಾ.
ಅದಲ್ಲ, ನಾವು ಕ್ಷೋಣಿತದಿಂದ ಬಂದು ಬರುವುದಕ್ಕೆ ಕಾರಣ ಅಲ್ಲಿಂದ ಕಳುಹಿ ಕೊಟ್ಟವರು ಒಬ್ಬರಿದ್ದಾರೆ, ಅವರೇ.
ಹ್ಮ್. ಏನು? ಯಾರ?
ವಿಧಿಸುತ್ತೆ ಮಾಲಿನಿಗೆ ವಿಧಿಸುತ್ತೆ ಮಾಲಿನಿಗೆ ಬಂದಿದೆ ಪ್ರಾಯ ಒದಗಿ ನಿಮ್ಮವನಲ್ಲಿಗೆ, ಬಂದಿದೆ ಪ್ರಾಯ ಒದಗಿ ನಿಮ್ಮವನಲ್ಲಿಗೆ. ಮುದದಿಂದ ಶೃಂಗಾರವಾಗಿನಿ, ಮುದದಿಂದ ಶೃಂಗಾರ, ಮುದದಿಂದ ಶೃಂಗಾರವಾಗಿನಿ, ಕೊಡವನ್ನು ಕೂಡುತ್ತಾಯಿತ.
ಒಡೆಯ,
ಅಲ್ಲಿ ಕಳುಹಿ ಕೊಟ್ಟಿದ್ಯಾರು?
ಅದು ಕಳುಹಿ ಕೊಟ್ಟವರು ಬೇರೆ ಯಾರು ಅಲ್ಲ, ನಿಮ್ಮ ಅತ್ತೆ ತಿಥಿ ಇಲ್ವಾ?
ಯಾರು?
ಹೇ, ನನಗಲ್ಲೆಲ್ಲ ಅತ್ತೆ ಇಲ್ಲ.
ಅವ್ರು ಹೇಳಿದ್ದಪ್ಪ ನಿಮ್ಮ ಅತ್ತೆ ತಿಥಿ.
ಏನಂತ? ತಿಥಿಯ? ನನ್ನ ಅತ್ತೆ ತಿಥಿಗೆ ನೀನು ಬರ್ಲಿಕ್ಕೆ ನಿನಗೇನು? ಯಾರು ನೀನು? ನಮ್ಮತ್ತೆಗೂ ನಿನಗೇನು ಸಂಬಂಧ?
ಏನು ದೇವ್ರೆ, ಹಾಗೆಲ್ಲ ಹೇಳ್ಬೇಡಿ.
ಹಾ,
ನೀವು ಸಂಬಂಧದ ವಿಷಯ ಮಾತಾಡಬೇಡಿ.
ಬೇಡ, ಮಾವನಿಗೂ ನಿನಗೇನು ಸಂಬಂಧ?
ಅವರು ಸದ್ಯಕ್ಕೆ ನಮ್ಮ ಕೈಗೆ ಸಿಗುವುದಿಲ್ಲ ಅವರು.
ಮತ್ತೆ ಯಾವ ತಿಥಿಯೋ?
ನಿಮ್ಮ ಅತ್ತೆ ಅತ್ತೆ.
ಹೇ, ಅತ್ತೆಯ? ನನಗಲ್ಲಿ ಯಾರು ಸಂಬಂಧಿಕರಿಲ್ಲ.
ದೇವ್ರೆ, ನೀವು ಮರ್ತ್ರಿ.
ಎಂತ ಮರೆಯುವುದು ಮರೆಯ, ನಿನಗೇನು ಮರ್ತೋಯ್ತ ನೋಡ್ಕೊ.
ಇಲ್ಲಪ್ಪ, ಅವ್ರು ಹೇಳಿದ್ದು ಇವರು ಸಂಬಂಧದಲ್ಲಿ ನೀವು ಒಳಿ ಆಗ್ಬೇಕಂತೆ.
ಹಾ, ಏನಂತ? ಹಾ,
ಅವರು ತಿಥಿ ಅಮ್ಮ, ತಿಥಿ ತಿಥಿ.
ಯಾರು? ತಿಥಿದೇವಿ.
ನೋಡಿ ಎಷ್ಟು ಭಕ್ತಿ ಉಂಟು.
ನಮ್ಗೆಲ್ಲ ಮೂಲ ಅದು.
ಹೌದಾ?
ಹೌದು.
ನಮಗೆ ಗೊತ್ತಿಲ್ವಾ?
ನಿನಗೆ ಯಾವ್ದು ಹೇಳು?
ಯಾವುದು ನಮ್ಮ ಮೂಲ?
ನಿನಗೂ ಅದೇ ಮೂಲ.
ಅಯ್ಯೋ ದೇವ್ರೇ,
ಹಾ, ನಮ್ಮ ಮೂಲ ನಿಮ್ಮ ಮೂಲ ಎಲ್ಲ ಒಂದೇ.
ಒಂದೇ ಮೂಲ ಎಲ್ಲ ಹೋಗಿ ಒಂದು ಕಡೆಯಲ್ಲಿ ಇದ್ರೆ ಆಯ್ತು ಸರ್.
ಹಾ, ತಿಥಿಯಿಂದ ದೈತ್ಯರು, ಅದಿತಿಯಿಂದ ಯಾರು?
ಅವರೇ ಮೇಲೆ, ಮತ್ತೆ ಮೇಲಿದ್ದಾರೆ ಅವರು.
ದೇವತೆಗಳು. ಹಾ, ಏನು ಕಳಿಸಿಕೊಟ್ರು?
ಅವರೇ ಬರುವುದಕ್ಕೆ ಕಾರಣ ಮತ್ತೇನು ಅಲ್ಲ, ಇದು ಒಡೆಯ, ಇದು ನಿಮಗೆ ಮದುವೆ ಆಗಿದೆಯಾ ಹೇಗೆ?
ಏನಾಗಬೇಕಂತ ಅವರಿಗೆ? ಏನು ಏನು ಯಾರಿಗೆ?
ನಿಮ್ಗೆ
ಹೇಗೆ ಕಾಣ್ತೇನೋ?
ಅಲ್ಲ, ಇದು ಈ ಗಂಡಸರಿಗೆ ಹೇಗೆ ಅಂತೇಳಿ ಹೇಳಲಿಕ್ಕೆ ಆಗುದಿಲ್ಲ ಒಡೆಯ.
ಯಾಕೋ
ಹೆಂಗಸರಾದ್ರೆ ಮದುವೆ ಆಗಿದೆಯಾ ಕೇಳುವಾಗಿಲ್ಲ, ನೋಡಿದ್ರೆ ಗೊತ್ತಾಗ್ತದೆ.
ನಿನಗಾಗಿದೆಯಾ? ನಿನಗೆ
ಹೇಗೆ ಕಾಣ್ತೇನೆ ಅಂತೇಳಿ ಕೇಳಿದ್ರೆ ನಾನು ಕೇಳಿದ್ರೆ
ಯಾರು? ನಿನಗಾಗಿದೆ. 4 ಮದುವೆ ಆಗಿದೆ ನಿನಗೆ. ನೀ ಅಲ್ಲಂದ್ರೆ ಹೌದದು.
ಹೌದಾ?
ಹೌದು,
ಈಗ ಹಾಗಾದ್ರೆ ನೀವು ಭವಿಷ್ಯ ಹೇಳುದಿದ್ರೆ ನಿಮ್ಗೆ ಎಷ್ಟಾಗಿದೆ?
ನನಗೊಂದು ಆಗಲಿಲ್ಲ.
ಒಳ್ಳೇದಾಯ್ತು, ಆಗದೆ
ಅವರವ್ರ ದೇಹ ನೋಡ್ರೆ ಗೊತ್ತಾಗ್ತದೆ 3 ಆಗಿದ್ದು 4 ಆಗಿದ್ದು ಅಂತ.
ಅಲ್ವಾ?
ಹಾ ಹಾ,
ಒಂದು ಆಗ್ಲಿಲ್ಲ, ಒಂದು ಆಗ್ಲಿಲ್ಲ ಎಂಬಲ್ಲಿಗೆ ಒಂದು ಪ್ರಶ್ನೆ ಕೇಳಲಿ, ನೀವು ಮದುವೆ ಯಾಕೆ ಆಗ್ಲಿಲ್ಲ?
ಏನು? ಹ್ಮ್
ನಿಮ್ಗೆ ಏನಾದ್ರೂ ತೊಂದರೆ ಉಂಟೆ? ಅಥವಾ ನಿಮ್ಗೆ ಯಾರಾದ್ರೂ ಹೆಣ್ಣು ಕೊಡ್ಲಿಲ್ವೇ?
ಹ್ಮ್ ಹೇಳು, ಕೇಳು ಕೇಳು ಕೇಳು, ನಿನಗೆ ಸಮಾಧಾನ ಆಗೋಷ್ಟು ಕೇಳು.
ಏನಾದ್ರೂ ತೊಂದರೆ? ಹಾಗಲ್ಲ, ಸಮಾಧಾನಕ್ಕಲ್ಲ, ನಿಮ್ಮಲ್ಲಿ ಕೇಳುವುದಷ್ಟೇ.
ಹಾ, ಏಯ್
ಮದುವೆಯಾಗುವ ಮನಸ್ಸುಂಟೆ?
ಕೇಳು,
ಯಾರಾದ್ರೂ ಹೆಣ್ಣು ಕೊಟ್ರೆ?
ಯಾರು ಕೊಟ್ಟರೆ ಆಗ್ಲಿಲ್ಲ. ಹಾಗಾಗಿ ಬೇಕಾಗಿದ್ದು ಬೇಕಷ್ಟಿದೆ ನನಗೆ, ಆಗ್ಲಿಲ್ಲ.
ಆಗ್ಲಿಲ್ಲ.
ನನಗೆ ಮದುವೆ ಆಗಬೇಕು ಅಂತ ಅಂಥವಳೇ ಆಗಿರ್ಬೇಕು.
ಹೌದಾ?
ಹಾ, ನನಗೆ ಅನುರೂಪಳಾದ ಹೆಣ್ಣು ಸಿಗಲಿಲ್ಲ, ಹೆಚ್ಚೇನು ಅಂತ ಮನೆತನವೂ ಕಾಣಲಿಲ್ಲ, ಹಾಗಾಗಿ ನಾ ಆಗ್ಲಿಲ್ಲ.
ಓಹೋ, ನೀವು
ಹಾಗೆ ಸಿಕ್ಕಿದ್ದೆಲ್ಲ ಆಗ್ಲಿಕ್ಕೆ ನೀನ ನಾನು.
ಅಲ್ಲಪ್ಪ, ನಾವು ಸಿಕ್ಕಿದ್ದಲ್ಲ ಆಗಿದ್ದಲ್ಲ, ಅಂಥದ್ದೊಂದು ನಿಮ್ಮ ಕಣ್ಣಿಗೆ ಬೀಳಲಿಲ್ಲ ಅಂತ ಹೇಳಾದ್ರೆ
ಹಾ, ಬೀಳಲಿಲ್ಲ ನಂಗೆ ಅದೇ ಕೆಲಸ ನನಗೆ.
ಅಲ್ಲ, ಮತ್ತೆ ಎಂತ ಮಾರ್ರೆ ನೀವು?
ನಾವು ಹೋಗ್ಲಿಲ್ಲ, ನಮ್ಮ ಹತ್ರ ಬರಬೇಕಲ್ಲ.
ಅದೇ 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 ಹಾಗೆ ಬಂದಿದೆ ಈಗ.
ಹಾ ಹಾ, ಏನು
ಈಗ ದಿತ್ಯಮ್ಮನವರಿಗೆ ಮಗಳು
ಬೇಡ. ಯಾವ ಕರ್ಮಕ್ಕೆ ಅವ್ರನ್ನ ಮದುವೆ ಆಗೋದು ನಾನು? ನನಗೆ ಮದುವೆ ಇಲ್ಲದೆ ನಾನು ಹಾಗೆ ಬೇಕಾದ್ರೆ ಸಾಯ್ತೇನೆ. ತಿಥಿ ಅಮ್ಮಲ್ಲ ನಾನು.
ನಮ್ಮ ಮೂಲ ಬರಲ್ಲ.
ನಿಮಗೆ ಮಾನಸಿಕ ಹೋಗಿದೆ.
ಏನು ಕಶ್ಯಪ?
ಈ ಮುದುಕರ ವಿಷಯ ತೆಗೆದ್ರೆ ಯಾಕೆ ಅಷ್ಟೊಂದು ಕೆಚ್ಚೋದು?
ಆ ಕಶ್ಯಪ ಬ್ರಹ್ಮರು ಏನು ಮಾಡುದು ಅವರು?
ಯಾರು ಹೇಳಿದ್ರು ಅವರನ್ನು ಮದುವೆ ಆಗುದು ಅಂತ?
ಮತ್ತೆ ಅದನ್ನೇ ಹೇಳುದು ಯಾಕೆ ನೀನು?
ಅಂದ್ರೆ ಬೇರೆ ಕೆಲಸ ಇಲ್ವ ಅವ್ರಿಗೆ ಹಾಗಾದ್ರೆ?
ನನಗದು ಗೊತ್ತಿಲ್ಲ.
ಅದಲ್ಲ,
ನಿಮ್ಮನ್ನೆಲ್ಲ ಇಟ್ಕೊಂಡಿದ್ದಾಳೆ ಅವಳು.
ಅದಕ್ಕೆ ಇಟ್ಕೊಂಡಿದ್ದು.
ಛೇ!
ನೀವು ಎಲ್ಲಿ ಹೋದ್ರು ನಮ್ಮನ್ನು ಹೊಂಡಕ್ಕಾಗ್ಲಿಕ್ಕೆ ನೋಡುದು.
ನೀನು ಇರು, ಅದಕ್ಕೆ ನಾಳೆ ಮತ್ತೊಬ್ಬರು ಇದ್ದಾರೋ.
ಇರ್ಲಿ, ಇರ್ಲಿ. ಅಲ್ಲ, ಹೋದಲ್ಲೆಲ್ಲ ನಮ್ಮ ಮದುವೆ ಬಿಡೆ. ಕಾರಣ ಉಂಟು.
ನಿನಗೆ ನಾಳೆಯಿಂದ ವಿಶೇಷ ಹೆಸರಿಡ್ತಾರೆ ಅವರು.
ಹೌದಲ್ಲ?
ನೀನು ಕರೆಯುವುದೇ ಬೇರೆ. ಹಾ.
ಆಗ ಕರ್ದಲ್ಲಿ ಉಂಟು ನಮ್ಮದು, ನಾವು ತೆಗಿತೇವೆ.
ನಾನು ಅದನ್ನು ಕಾಯ್ತಾ ಇದ್ದೇನೆ.
ಹೌದಾ?
ನೀನು ಹಾಗೆ ಮಾಡುದು ನಾನು ನೋಡ್ಬೇಕು ಅಂತ.
ನೀವು ಹಾಗೆ ಹೇಳ್ಕೊಂಡು ಮತ್ತೆ ನಮ್ಮ ಹತ್ರ ಹೇಳಿಸ್ಕೊಳ್ತೀರ ನೋಡು.
ಇಲ್ಲಪ್ಪ, ನಾವು ಹೇಳುವುದೆಲ್ಲ ಇಲ್ಲ, ಕೊಡುವುದೇ.
ಅದಲ್ಲ, ನಮ್ಮದು ಅಷ್ಟೇ.
ಹಾ, ಹೇಳು ಈಗ ವಿಷಯಕ್ಕೆ ಬಾ.
ಬೇಡ ಬಿಡಿ, ಅದು ಆಮೇಲೆ ನೋಡುವ, ನಾಳೆಲ್ಲ ಹೋದ್ಮೇಲೆಲ್ಲ ಮಾತಾಡುವ. ಅದಲ್ಲ, ಈಗ ಯೋಗ್ಯವಾದ ಹುಡುಗಿ ಸಿಕ್ಕಿದ್ರೆ
ಹಾ, ಅದು ಉಂಟು ಮಾರಯ್ಯ.
ಮದುವೆ ಆಗ್ತೀರಿ.
ಯಾರ
ದಿತಿದೇವಿ ಇಲ್ವಾ?
ಮತ್ತದೊಂದು
ನೀವು ಅದಲ್ಲ, ಅವಳಿಗೆ ಒಂದು ಮಗಳಿದ್ದಾಳೆ.
ಸಣ್ಣ
ಅಲ್ಲ, ಹುಟ್ಟುವಾಗೆಲ್ಲ ಸಣ್ಣವರಾಗಿ ಇರ್ತಾರೆ.
ಇಲ್ಲ, ನಾವು ರಕ್ಕಸರು, ಹಾಗೆ ಹೇಳಿಕ್ ಬರುವುದಿಲ್ಲ.
ಅಲ್ಲ, ಅಲ್ಲ,
ರಕ್ಕಸರು ಹುಟ್ಟುವಾಗ ಸಣ್ಣವೇ ಇರಬೇಕು ಅಂತಿಲ್ಲ, ದೊಡ್ಡದಾಗೆ ಹುಟ್ಟರು ಹುಟ್ಟರು.
ದೊಡ್ಡ ಆದ್ರು ಅದು ಸ್ವಲ್ಪ ಸಣ್ಣವಾಯ್ತು.
ಹಾ.
ಹಾಗೆ ಬೆಳೆದು ಪ್ರಾಯಕ್ಕೆ ಬಂದಿದ್ದಾಳೆ.
ಹ್ಮ್. ಹಾ.
ಪ್ರಾಯಕ್ಕೆ ಬಂದ ಅವಳನ್ನು ಮದುವೆ ಮಾಡಬೇಕು ಅಂತೇಳಿ ಅವ್ರ ತಲೆಯೊಳಗೆ ಬಂದಿತ್ತು.
ಹಾ.
ಹಾಗೆ ನಮ್ಮನ್ನು ಕರೆಸಿದ್ದು ಅವರು.
ಮುಂದೆ ಹೇಳು.
ಆಮೇಲೆ ಹೇಳಿದ್ದು ಇದು ಪಾಂಕಾಳದಲ್ಲಿ ಅದು
ಹ್ಮ್. ಏನಂತ? ಛೇ! ಪಾತಾಳದಲ್ಲಿ. ಹಾ.
ಅಲ್ಲಿ ಒಬ್ರು ಇದ್ದಾರೆ, ಅವರಿಗೆ ಒಂದು ಮಾತು ಹೇಳ ಬರಬೇಕು ಅಂತ ಹೇಳಿದ್ರು.
ಹಾ. ಅವರಿಗೆ. ಹಾ.
ಅದೇ ನೀವೇ ವಿದ್ಯುನ್ಮಾಲಿ ಮಗಳನ್ನು ಮದುವೆಯಾಗುವುದಕ್ಕೆ ಒಪ್ಪಿಗೆ ಉಂಟ?
ಹಾ, ಏನಂತೆ? ಹೌದು. ಹಾ.
ರೂಪದಲ್ಲಿ ರತಿ.
ಯಾರು?